ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Pets World Kannada. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಸೊ ಫಿಂಚಸ್ಗೆ ನಾನು ಯಾವ ರೀತಿ Nesting Material prepare ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಈಗ ಫಸ್ಟ್ ಆಫ್ ಆಲ್ ನಾನು ಯಾವ ರೀತಿ Nesting Material ಕೊಡ್ತೀನಿ ಅನ್ನೋದಾದರೆ, ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಮೇಯ್ನಾಗಿ ಕೊಡೋದು ಬಂದು ತೆಂಗಿನ ನಾರು. ಸೊ ಈ ರೀತಿ ತೆಂಗಿನ ನಾರನ್ನ ತಗೊಂಡು ನಾನೀಗ ಇದನ್ನೆಲ್ಲ ಬಿಸಿಲಿನಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಈ ರೀತಿ ಇರೋದನ್ನ ಈ ರೀತಿ ಕಿತ್ತು ಹಾಕ್ಕೊಬೋದು. ಸೊ ನಿಮಗೆ ಯಾವ ರೀತಿ ಅವೈಲೇಬಲ್ ಇದ್ದರೆ ಆ ರೀತಿ ಇದು ಮಾಡ್ಕೊಳ್ಳಿ. ಸೊ ನಾನು ಇದನ್ನ ಕಿತ್ತಿಲ್ಲ, ಸೊ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲೂ ಸಹ ಹಾಗೆ ಇದೆ, ನಾರಿದೆ ಇದರಲ್ಲೂ. ಸೊ ಇದರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಕಿತ್ಕೊಂಡಿದ್ದೀನಿ. ಸೊ ಇನ್ನೂ ಇದೆ ಅದರಲ್ಲಿ. ಸೊ ಇದನ್ನೆಲ್ಲ ನೋಡ್ಬೋದು, ಈ ರೀತಿ ಕಿತ್ತಾಕ್ಬಿಟ್ಟು ಇದನ್ನ ಚೆನ್ನಾಗಿ ಡ್ರೈ ಮಾಡಬೇಕು. ಅಂದರೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ಅದು ಕ್ಲೀನಾಗಿ ಸಪ್ರೇಟ್ ಆಗೋಗುತ್ತೆ. ಸೊ ಅದು ಸಪ್ರೇಟ್ ಆದಮೇಲೆ ಅವುಗಳು ಕೊಡೋದಕ್ಕೆ ತುಂಬ ಆರಾಮಾಗುತ್ತೆ. ಸೊ ಅದು ಚೆನ್ನಾಗಿ ಒಣಗಿದಷ್ಟು ಆರಾಮು. ಸೊ ನೋಡ್ಬೋದು, ಚೆನ್ನಾಗಿ ಒಣಗಿದರೆ ಈ ರೀತಿ ಸಪ್ರೇಟ್ ಆಗೋಗುತ್ತೆ ಅದು. ಅಂದರೆ ನಾವು ಸಪ್ರೇಟ್ ಮಾಡ್ಕೊಬೋದು. ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಆರಾಮಾಗಿರುತ್ತೆ. ಅದಕ್ಕೆ ಆದಷ್ಟು ಚೆನ್ನಾಗಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಈ ರೀತಿ ಸಪ್ರೇಟಾಗಿ ಮಾಡ್ಕೊಳ್ಳಿ. ಸೊ ಈಗ ನಾನು ಸ್ವಲ್ಪ ಸಪ್ರೇಟ್ ಮಾಡ್ಕೊತೀನಿ. ಸೊ ಇದೆಲ್ಲ ಚೆನ್ನಾಗಿ ಒಣಗಿರೋದನ್ನ ಮಾತ್ರ ಸಪ್ರೇಟ್ ಮಾಡ್ಕೊತೀನಿ. ಸೊ ಈಗ ಸಪ್ರೇಟ್ ಮಾಡ್ಕೊಂಡು ಮತ್ತೆ ಬರ್ತೀನಿ. ಸೊ ಫ್ರೆಂಡ್ಸ್, ಈಗ ನೋಡ್ಬೋದು, ನಾನಿಲ್ಲಿ ಎಲ್ಲದನ್ನೂ ಚೆನ್ನಾಗಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದನ್ನ ನಮ್ಮ ಬರ್ಡ್ಸ್ಗೆ ಎಲ್ಲದಕ್ಕೂ ಕೊಡೋಣ, ಫಿಂಚಸ್ಗೆ. ಸೊ ಇದನ್ನ ನಾನೀಗ 4 ಪೇರ್ಗೆ ಕೊಡ್ತೀನಿ. ಇದನ್ನ 4 ಪೇರ್ಗೂ ಸಹ ಕೊಡೋಣ. ಸೊ ಇದರಲ್ಲಿ ಸ್ವಲ್ಪ ಸ್ವಲ್ಪ ಕೊಡ್ರಿ ಫಸ್ಟಲ್ಲಿ. ಸೊ ನಾನು ಸ್ಟಾರ್ಟಿಂಗಲ್ಲಿ ಬಂದು ಸ್ವಲ್ಪ ಸ್ವಲ್ಪನೇ ಕೊಡೋದು. ಅದನ್ನೆಲ್ಲ ಕ್ಲೀನಾಗಿ ಎತ್ಕೊಂಡೋಗಿ ಇಟ್ಕೊಂಡ್ಮೇಲೆ ಮಿಕ್ಕಿದ್ದನ್ನ ಎತ್ಕೊಂಡು ಇನ್ನು ಸ್ವಲ್ಪ ಹಾಕ್ತೀನಿ. ಸೊ ಜಾಸ್ತಿ Nesting Material ಕೊಡೋದಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ಸ್ವಲ್ಪನೇ ಕೊಟ್ಕೊಳ್ಳಿ. ನಾನು ಒಂದೊಂದು ಪೇರಿಗೆ ಇಷ್ಟಿಷ್ಟು ಕೊಡ್ತೀನಿ. ಸೊ ನೀವೇನಾದರೂ ತೆಂಗಿನ ನಾರು ಇಲ್ಲ ಅಂದರೆ, ಸೊ ನೀವು ಬಂದು ಪೇಪರ್ ಕೊಡ್ಬೋದು, ಇಲ್ಲ ಕಾಟನ್ ಕೊಡ್ಬೋದು. ಸೊ ನಿಮಗೆ ಯಾವ್ದು ಅವೈಲೇಬಲ್ ಇದ್ದರೆ ಅದನ್ನ ಕೊಡಿ. ಸೊ ನಾನು ಈಗ ಬಂದು ತೆಂಗಿನ ನಾರು ಎಲ್ಲದಕ್ಕೂ ಕೊಡ್ತಾ ಇರೋದು. ಸೊ ಇದ್ರ ಮೇಲೆ ಬೇಕಾದ್ರೆ ಪೇಪರು ಕೊಡ್ಬೋದು, ಇಲ್ಲಾಂದರೆ ಕಾಟನ್ ಸಹ ಕೊಡ್ಬೋದು. ಸೊ ನಾನು ಅದು ಮುಂದೆ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಳ್ತಾ ಹೋಗಿ. ಸೊ ಮತ್ತು ನಾನು ಲೈವಾಗಿ ತೋರಿಸ್ಕೊಡ್ತೀನಿ. ನಾನು ನನ್ನ ಫಿಂಚಸ್ಸು ಅದನ್ನ ಎತ್ಕೊಂಡು ಗೂಡು ಕಟ್ಕೊಳ್ಳೋದನ್ನ ಲೈವಾಗಿ ತೋರಿಸ್ಕೊಡ್ತೀನಿ. ಮುಂದೆ ಈ ವಿಡಿಯೋನಲ್ಲಿ ಮುಂದೆ ತೋರಿಸ್ಕೊಡ್ತೀನಿ. ಸೊ ಈಗ ನೋಡೋಣ, ಈ ಪೇರ್ಗೆ ಸಹ ಕೊಡೋಣ Nesting Material. So ಇವುಗಳದ್ದು ಇನ್ನೂ ಸಪ್ರೇಟ್ ವೀಡಿಯೋ ಮಾಡಿಲ್ಲ ನಾನು. ಯಾವ್ಯಾವ ಕೇಜಲ್ಲಿ ಯಾವ್ಯಾವ ಬರ್ಡ್ ಇದ್ದಾವೆ ಅಂತ ಇನ್ನೂ ಮಾಡಿಲ್ಲ ವೀಡಿಯೋ. ಸೊ ಅದನ್ನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ವೀಡಿಯೋ, ಯಾವ್ಯಾವ ಕೇಜಲ್ಲಿ ಯಾವ್ಯಾವ ಬರ್ಡ್ ಇದೆ ಅಂತ. ಸೊ ಈಗ ಇದರಲ್ಲಿ ಸ್ವಲ್ಪ ಹಾಕೋಣ.
ನೋಡ್ಬೋದು, ಇದರಲ್ಲಿ ಸಹ ಸ್ವಲ್ಪ ಹಾಕಿದ್ದೀನಿ. ಸೊ ಇನ್ನು ಮಿಕ್ಕಿದ್ದನ್ನ ಈಗ ಇನ್ನೊಂದು ಪೇರ್ ಇದೆ. ಸೊ ಲಾಸ್ಟ್ ಪೇರ್ಗೂ ಸಹ ಇನ್ನು ಹಾಕ್ಬಿಡೋಣ. ಸೊ ಇದು ಬಂದು ಇಲ್ಲಿದೆ, ಇವ್ರಿಗೆ ಸಹ ಹಾಕೋಣ. ಸೊ ಇವುಗಳದ್ದು ನೆಕ್ಸ್ಟ್ ಬಾಕ್ಸ್ ಬಂದು ತುಂಬ ಮೇಲೆ ಇಟ್ಟಿದ್ದೀನಿ. ಸೊ ಯಾಕಂದರೆ ಈ ಕೇಜ್ ದೊಡ್ಡದು ಮತ್ತು ಬರ್ಡ್ಸ್ ಎರಡು ಚೆನ್ನಾಗಿ ಆರ್ತವೆ ಅಂತ ಮೇಲೆಗಡೆ ಕಟ್ಟಿದ್ದೀನಿ ಅಷ್ಟೇ. ಸೊ ಇವು ಆಲ್ರೆಡಿ ಬ್ರೀಡಿಂಗ್ಗೆ ರೆಡಿ ಇದ್ದಾವೆ, ಅದರಿಂದಾಗಿ Nesting Material ಕೊಟ್ಟಿದ್ದೀನಿ. ಸೊ ನೋಡೋಣ, ಆದಷ್ಟು ಬೇಗನೆ ಮೊಟ್ಟೆಗಳಿಡಲಿ ಅಂತ ಆಶಿಸ್ತೀನಿ. ಸೊ ಈಗ ನೋಡ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಫಸ್ಟ್ ಕೇಜ್ ಮೇಲೆ ಕೇಜಲ್ಲಿ ನೋಡೋದಾದರೆ ಅಲ್ಲಿ ಅದು ಎತ್ಕೊತಾ ಇದೆ. ನೆಕ್ಸ್ಟ್ ಬಿಲ್ಡ್ ಮಾಡೋದಕ್ಕೆ ಅದನ್ನ ಎತ್ಕೊತಾ ಇದೆ. ಸೊ ನಾನಿರೋದ್ರಿಂದ ಭಯ ಪಡ್ತವೆ, ಎತ್ಕೊಂಡಾಗ ನೆಕ್ಸ್ಟ್ ಬಿಲ್ಡ್ ಮಾಡ್ಕೊಳ್ಳೋ ಡೌಟೆ. ಬಟ್ ನೋಡ್ಬೋದು, ಅದು ಎತ್ಕೊತಾ ಇರೋದು ನಿಮ್ಗೆ ಕ್ಲೀನಾಗಿ ಕಾಣಿಸುತ್ತೆ ಅನ್ಕೋತೀನಿ. ಅದು ಕ್ಲೀನಾಗಿ ಎತ್ಕೋತಾ ಇದೆ, ನೋಡ್ಬೋದು. ಈ ರೀತಿ ಎತ್ಕೊಂಡೋಗಿ ನೋಡ್ಬೋದು, ಈಗ ಕ್ಲೀನಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ಈಗ ಎತ್ಕೊಂಡೋಗಿ ಗೂಡೊಳಗಡೆ ಇಟ್ಕೊತವೆ ಅವು. ಸೊ ಆ ರೀತಿ ಅವು ಗೂಡನ್ನ ಕಟ್ಕೊತು ಮೊಟ್ಟೆಗಳು ಇಟ್ಕೊತವೆ. ಸೊ ಈ ಫಿಂಚಸ್ಗೆ ಯಾವಾಗ Nesting Material ಕೊಡಬೇಕು ಅಂತೆಲ್ಲ ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಸೊ ನಾನು ಆಲ್ರೆಡಿ ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಮಾಡಿದ್ದೀನಿ. ಸೊ ಆ ವೀಡಿಯೋಸ್ನೆಲ್ಲ ನೀವು ನೋಡಿ, ನಿಮಗೂ ಗೊತ್ತಾಗುತ್ತೆ ಯಾವ ಟೈಮಲ್ಲಿ Nesting Material ಕೊಡಬೇಕು ಏನು ಎಲ್ಲ ನಿಮಗೆ ವೀಡಿಯೋಸ್ ಕೊಟ್ಟಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಸಹ ಇದು ಸಹ ಎತ್ಕೊತಾ ಇದೆ. ಸೊ ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ಸೊ ನಾನಿರೋದ್ರಿಂದ ಅವು ಭಯ ಪಡ್ತಾ ಇದ್ದಾವೆ. ಸೊ ನಾನು ಔಟ್ಸೈಡ್ ಹೋದ್ಮೇಲೆ ಅದರಲ್ಲಿ ಬೇರೆ ಕ್ಯಾಮ್ರಾ ಆನ್ ಮಾಡ್ಕೊಂಡಿರೋದ್ರಿಂದ ಭಯ ಪಡ್ತಾ ಇದ್ದಾವೆ ಅಷ್ಟೇ, ಇಲ್ಲಾಂದರೆ ಗೂಡು ಕಟ್ಕೊತವೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಬಂದು ಇಷ್ಟೇ. ಸೊ ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲರೂ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye friends.